ಕೋಳಿ ಯಾರಿಗೆ ಬೀಳತೈತಿ ಕೋಳಿ, ಯಾರಿಗೆ ಬೀಳತೈತಿ ಕೋಳಿ? ನಮ್ಮೂರಿಗೊಮ್ಮೆ ತಂದು ಪಾರ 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 ಕೋಳಿ.
ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳ್ಯಾನು. ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳ್ಯಾನು. ನಮ್ಮ ನಾಟಕ, ನಮ್ಮ ನಾಟಕ, ನಮ್ಮ ನಾಟಕ ಕಾಲಾಗೊಂದು ನಮ್ಮ ನಾಟಕ ಕಾಲಾಗೊಂದು ಬಾಳ ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳ್ಯಾನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳ್ಯಾನು. ನಮ್ಮ ಮಾವನ ಮಗ, ನಮ್ಮ ಮಾವನ ಮಗ.
ಏ ಪೋರಿ ಕಾನತಿ ಬಾರಿ, ನೀ ಅದಿನ ಕನಾರಿ ಜಾಕಿ ಇಟ್ಟುಗೋರ ಎಗಿಟಿ ಗಿಂಡಿ ಕಲ್ಲ ನಾನು ಸ್ಟಾರ. ನಮ್ಮ ಗುಡೂರ ಹುಡುಗೂರ ಗಿಂಡಿಗೆ ಕಲ್ಲ ಒಗಿತಾರ. ಏ ಪೋರಿ ಕನತಿ ಬಾರಿ, ಅದಿನಾಜು ಕನಾರಿ ಗುಡೂರ ಹುಡುಗೂರ ನಿನ್ನ ಗಿಂಡಿ ಕನಲ್ಲ ಅನುಸಾರ. ನೀನು ಗುಡೂರ ಹುಡುಗೂರ ನಿನ್ನ ಗಿಂಡಿಗೆ ಕಲ್ಲ ಒಗಿತಾರ.
ಕಡಿಮೆ ಕೊರೋನಾ ಬಂದದ ಲಾಕ್ಡೌನ್, ನಿಮ್ಮೋನಿ ಸುತ್ತಿ ಸುತ್ತಿ ಕಣ್ಣಾಗ ಹೊಡೆದು ಬಾ ಮಾರಿ ಹೊಡೆದು ಬಾ, ಹೊಡೆದು ಬಾ ಮಾರಿ ಹೊಡೆದು ಬಾ. ಕಡಿಮೆ ಕೊರೋನಾ, ಓಪನ್ ಲಾಕ್ಡೌನ್, ನಿಮ್ಮೋನಿ ಸುತ್ತಿ ಸುತ್ತಿ ಕಣ್ಣಾಗ ಹೊಡೆದು ಬಾ ಮಾರಿ ಹೊಡೆದು ಬಾ, ಹೊಡೆದು ಬಾ ಮಾರಿ ಹೊಡೆದು ಬಾ.
ಮ್ಯಾಗಿನ ಓಣಿಗೆ ದೋಸ್ತ ಮತ್ತೈತ ಬಾಲ ನಡ್ಕೊಂತ ಹೊಂಟ್ರ ಉಪ್ಪ ಹೊಡಿತಾವ ಹೋಗಲ್ಲ. ಈಕಿ ಮಾರಿ ಮ್ಯಾಲ ಬೀಳುತ್ತಾವ ಬಾರಿ ಡಿಂಪಲ್ಲ. ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ನಾಟಕದ ಹುಡುಗಿ, ನಮ್ಮ ನಾಟಕದ ಹುಡುಗಿ ನಿನ್ನ ಮಗ ಸಿಗ್ನಲ್ ಕೊಟ್ಟಾಳು.
ಮ್ಯಾಗ ಮಂಜ ಮಂಜದ ಮ್ಯಾಗ ಹೋರಿ, ಹೊರಿ ಮೇಲೆ ನಾ ಪೋರಿ, ಸುತ್ತಾಡುತ್ತ ನಿನ್ನ ಓರಿ, ಸುತ್ತಾಡುತ್ತ ನಿನ್ನ ಓರಿ. ಮಗ್ಲಾಗ ಮಂಜ ಮಂಜದ ಮ್ಯಾಗ ಹೋರಿ, ಹೊರಿ ಮೇಲೆ ನಾ ಪೋರಿ, ಸುತ್ತಾಡುತ್ತ ನಿನ್ನ ಓರಿ, ಸುತ್ತಾಡುತ್ತ ನಿನ್ನ ಓರಿ.
ಗುಡಿ ಮೇಲ ಗೋಪುರ ಹೊಳದಂಗ, ಎದಿ ಮೇಲ ನೀ ಬಂದ ಗುಣದಂಗ, ನೆನಪಾಗತೀಯ ಮರೆಯಾಗುತ್ತೀಯ. ಗೊತ್ತಿಲ್ಲದ ಊರಿಗೆ ಹೋಗಕ್ಕೆ ನೀನು ಇಂತಲ್ಲ ನಾಳೆಗೆ, ಯಾರಿಗೆ ಯಾರು ಇಲ್ಲ, ಪ್ರೀತಿಸಿದಾಗೆ ಸಿಗಲಿಲ್ಲ, ಯಾರಿಗೆ ಯಾರು ಇಲ್ಲ, ನಂಬಿದಕ್ಕೆ ಸುಳ್ಳ.
ಕರೆದಕ್ಕಿ ಮೆಸೇಜ್ ಮಾಡಿದಿ, ನನಗ ಮೋಸ ಮಾಡಿದಿ, ಮೋಸ ಮಾಡಿದ್ಯಾಕ? ನಂಬರ ಯಾಕ ನಿಮ್ಮ ಓಣ್ಯಾಗನ ಫಾದರ ಸಂತೆ ಮಾಡತಾರ ಮನೆಯವರ ಮಾಡಿಬಿಡೋ ನಂಬರ, ಸಿಗತಿ ಅವಳ ನಂಬರ, ಮಾಡಿಬಿಡೋ ನಂಬರ, ಸಿಗತಿ ಅವಳ ನಂಬರ.
ಕಿಟ್ಟಿ ಬರ್ತಾಳ ನೋಡ ಹೈಸ್ಕೂಲ ಬೆಟ್ಟ, ಸಂಧ್ಯಾಗ ನಿಂತ ಮಾಡ್ತಾಳ ಟಾಟ. ಕಿಟ್ಟಿ ಬರ್ತಾಳ ನೋಡ ಹೈಸ್ಕೂಲ ಬೆಟ್ಟ, ಸಂಧ್ಯಾಗ ನಿಂತ ಮಾಡ್ತಾಳ ಟಾಟ. ಏನ ಈಕಿ ನೋಟ ಹೊಡಿಸಾಳ ಕೂದಲ ಕಟ್ಟ, ಏನ ಈಕಿ ನೋಟ ಹೊಡಿಸಾಳ ಕೂದಲ ಕಟ್ಟ, ತಲಿ ಕೆಡವನ್ನ ಈಕಿ ಮಾಡಲಂಗ ಹುಚ್ಚ. ಕೆಟ್ಟಿ ಬರ್ತಾಳ ನೋಡ ಹೈಸ್ಕೂಲ ಬೆಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ.
ಹುಟ್ಟುಕೊಂಡ ಪತ್ತಲ್ಲ ಮೆಟ್ಟಿಕೊಂಡ ಚಪ್ಪಲ್ಲ ಜಿಗದ ಬರ ನಮ್ಮ ಹಿತ್ತಲ್ಲ, ಅಮಾಸಿ ಕರಿ ಬತ್ತಲ್ಲ, ಅಮಾಸಿ ಕರಿ ಬತ್ತಲ್ಲ, ಜಿಗದ ಬರ ನಮ್ಮ ಹಿತ್ತಲ್ಲ, ಅಮಾಸಿ ಕರಿ ಬತ್ತಲ್ಲ, ಅಮಾಸಿ ಕರಿ ಬತ್ತಲ್ಲ.
ಕಣ್ಣ ಹೊಡೆದಾಳ ಕೈಯ ಮಾಡ ಗುಡುರ ಹುಡುಗನ ಬಿಟ್ಟು ಹೊಂಟಾಳು ಈಕಿ ಬಾದಾಮಿ ಪೋರಿ, ಈಕಿ ಬಾದಾಮಿ ಪೋರಿ. ಕಣ್ಣ ಹೊಡೆದಾಳ ಕೈಯ ಮಾಡ್ಯಾಳ ಬಿಟ್ಟು ಹೊಂಟಾಳು ಈಕಿ ಬಾದಾಮಿ ಪೋರಿ, ಈಕಿ ಬಾದಾಮಿ ಪೋರಿ.
ಏನಿಲ್ಲ, ಯಾವ್ರು ಕಳಿತ್ರು ಯವ್ವ ನಂದು ಆಕಳು ಕಳಿತು. ನಮ್ಮ ಅಪ್ಪ ನನ್ನ ಕೈಯಾಗ ಕಡ್ಡಿ ಕೊಟ್ಟು ಮಗಳ ಇನಿಕ್ ಹಾಕಬೇಡ ಅಂತಂದು ನನ್ನ ಸುಮ್ಕೊಂದಿರ್ಲಿಲ್ಲ. ನಮ್ದು ತಿಂಡಿ ಎತ್ತಿರ್ತತಿ. ಅದಕ್ಕ ಅವನವನು ಅವಸರ ಮಾಡಿ ತಗದ ಬಿಟ್ಟೆ. ಅವನವನು ಎಲ್ಲಿ ಹೋಗಿತ್ತು, ಎಲ್ಲಿ ಏನು ಮಾಡಕತ್ತಿತ್ತು ದೇವ್ರಿಗೆ ಗೊತ್ತಪ್ಪ ಯಪ್ಪ.
ಮತ್ತೇನ್ರಿ ಸೇವಂತರ, ಕೈಯ ಬಡಗಿ ಹಿಡ್ಕೊಂಡು ಏನೋ ಓದ್ತು ಕಳೀತು ಅಂತ ಕನಸು ಕಾಣಕತ್ತೀರಲ್ರಿ?
ಕಲಸ್ ಕಾಣಕತ್ತಿಲ್ಲ.
ಅವಂದು ಭಾಳ ಉದ್ದ ಐತಿ ನೋಡ ಮತ್ತ.
ಇರ್ಲಿ ಬಿಡು, ಅಡ್ಜಸ್ಟ್ ಮಾಡ್ಕೊ. ಕಲಸ್ ಕಾಣಕತ್ತಿಲ್ರಿ, ನನ್ನ ಆಕಳು ಬಿಡ ಬೆದರಿತಿ, ಅದಕ್ಕೆ ಹುಡ್ಕಕ್ ಬಂದಿನಿ. ನೀವ್ ಯಾಕ ಬಂದಿರಿ ಕೈಯಾಗ ಬಡಗಿ ಹಿಡ್ಕೊಂಡು?
ನಾನು ಅದಕ್ಕ ಬಂದಿನ ಬಾರ ಹುಡುಗಿ, ನಂದು ಕಮ್ಮಂತ ಕಿಲಾರ್ ಹೋರಿ ಕಳ್ದೈತಿ. ನಿನ್ನ ಆಕಳದೇನ್ರ ಬುಡ ಬೆದ್ರೈತನ ಮತ್ತ?
ಹೌದ್, ನನ್ನ ಆಕಳು ಕೂಡ ಬೆದರ್ ನಿನ್ಗೆ ಹೆಂಗ್ ಗೊತ್ತಾತು?
ತಿಂಡಿದ್ರ ಬರೋದಿಲ್ಲ.
ನನಗ್ ಗೊತ್ತಾಗದೆ ಏನ್ ಮಾಡ್ತಾ? ನನಗ್ ಗೋಕಾಕದ ಗುಂಡು ಜಿಲೇಬಿ. ನಾನು ಹೋರಿ ಬಾಳ ಮಂಡೈತಿ. ನಿಮ್ಮಂತ ಬುಡ ಬೆದ್ರ ಆಕಳ 6 ಕಿಲೋಮೀಟರ್ ದೂರ ಇದ್ರ ಕೈಯಾಗಿನ ಹಗ್ಗ ಕೊಸರ್ಕೊಂಡು ಪಾಸ್ ಆಗೈತಿ ನೋಡ ಹುಡುಗಿ, ಪಾಸ್ ಆಗೈತಿ.
ಅಷ್ಟು ಸೂರ್ಯ ಐತೆ ನೀನ್ ಹೋರ್ರಿ.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಆ ಬಡ್ರ ಮಂದಿ ಬಸ್ ಬಿಡೋಬೇಡ್ರಿ, ಒಗತೆ ಮಾಡ್ಕೊಳಸ್.
ಕೊಬ್ಬರಿ ಕೊಳ್ಳನ್ರಿ.
ದೂರ ಐತೆ ಅಂತ ಯಾಕೆ ತಿಳಿದೆ ಹುಡುಗಿ? ನಿನ್ನಂತ ಹಳೆ ಹುಡುಗಿರ ಆಕಳ ನೋಡಿದ್ರ ಅಂದ್ರ ನನ್ನ ಆಕಳ ಎಲ್ಲಿದ್ರು ಬೆನ್ನತ್ತ.
ನಾ ಉಟ್ಕೊಂಬಂದ್ರ ಕೆಂಪು ಸೀರೆ ಏನ ಮಾಡ್ತತಿ ನಿನ್ನ ಹೋರ್ರಿ.
ನೀವು ಉಟ್ಕೊಂಡು ಬಂದ್ರೆ ಕೆಂಪು ಸೀರೆ ಏನ್ ಮಾಡ್ತಾನ ಹೋರಿ ಅಂದ್ರ ಹುಡುಗಿ ಕೊಂಬು ಹಾಕಿ ಎತ್ತಿ ಎತ್ತಿ ಒಗದ್ರ ಚಟ್ಟನ ಹರಿದು ತೋಣಿನ ಒಳಗಿನ ಕೆಂಪನ ಗಗರಿ.
ಒಗರಿ ಯಾವದ ಬಿಡೋ ನೀನ್ ಹೋರಿ.
ಒಗರಿ ಬಾಳ ಬೈತಂತ ತಿಳಿಬೇಡ ಹುಡುಗಿ, ಸಡ್ಲ್ ಬಿಟ್ರ ಸರ್ಕಸ್ ಮಾಡ್ತೈತಿ ನನ್ ಹೋರಿ.
ಬಾಳ ತಿರ್ಸಟ್ಟಿದ್ದಂಗೆ ಐತಿ ಬಿಡಿ ಹೋರಿ. ಹೋಗಿಲ್ಲ ಬಿಡಿ.
ತೆಗೆದು ತೋರ್ಸಲ್ಲ ಮತ್ತೆ.
ವಲ್ಲಪ್ಪ ಯಪ್ಪ, ನಾ ಪಾವನ ಏನಂತ ಒಲ್ಲೆ ಏನೋ ಬ್ಯಾಡ ನಾಟಕ ಮಾಡ್ಬೇಕು ಅನ್ಕೊಂಡಿ ನಾನು. ಅಲ್ಲ, ನಿನ್ನ ಹೋರಿ ಜೊತೆ ನನ್ನ ಆಕಳ ಸೇರಿದ್ರೆ ಏನು ಮಾಡ್ತೈತೆ ಅಂತ ತಿಳ್ಕೊಂಡಿ?
ಏನ್ ಮಾಡುತ್ತಂದ್ರೆ ಹುಡುಗಿ, ನಿನ್ನ ಹೋರಿ ನನ್ನ ಅಕ್ಕ ಲವ್ ಮಾಡ್ಯಾವ ಅಂದ್ರ ನೀ ನನ್ ಲವ್ ಮಾಡ್ರಿ ಹಂಗಾಗತ್ತ ಅಂತೀನಿ.
ಏ ಏನಾದ್ರು ಮಾತಿನ ಅರ್ಥ?
ನಾ ಇಬ್ರು ನಿನ್ನ ಅಕ್ಕ ನೋಡಿ ಲವ್ ಮಾಡ್ಯಾವಿಲ್ಲ, ನಾ ಇಬ್ರು ನೋಡಿದ್ರ ಬರಬರಿ ಆಗತ್ತ. ಇದಕ್ಕೇನಂತಿ?
ಲೇ, ನಿನ್ನ ಆಕಳ ಜೊತೆ ನನ್ ಹೋರಿಸಿದ್ರೆ ಏನು, ನನ್ನ ಆಕಳ ಜೊತೆ ನಿನ್ ಹೋರಿಸಿದ್ರೆ ಏನು ಮಾಡ್ತೈತೆ ಅಂತ ತಿಳ್ಕೊಂಡಿ? ಯವ್ವ ವಲ್ಲ ಯವ್ವ,
ಹೌದಾ ಕುಚ್ಚಿ ತತ್ತಿ?
ಏನಾಗತ್ತ? ಸಮಾಧಾನ ಆಗತ್ತ, ಆಮೇಲೆ ಪ್ರೆಗ್ನೆಂಟ್ ಆಗತ್ತ. ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ? ನಿನ್ನ ಆಕಳ ನನ್ನ ಹೋರಿ ಲವ್ ಮಾಡೈತಂದ್ರ ನೀನು ನಾನು ಕೂಡಿ ಎಲ್ಲಿ ಹೋಗೋಣ? ತಡ ಮಾಡಬೇಡ ನಮಗ. ಯಾಕಂದ್ರ ನಿನ್ನ ಆಕಳ ನಾನು ಲವ್ ಮಾಡೇ ಬಿಟ್ಟೈತಿ, ನೀನು ಲವ್ ಮಾಡ್ತಿಲ್ಲ.
ನನ್ನೇನ್ ಲವ್ ಮಾಡ್ತಿಲ್ಲ ಮುಡ್ದಾರ ಗಟ್ಟೈತಿ ನೀನ್ ನೋಡ್ದಾಕ. ಮಾಮ ತಡ್ಕೋ ಸ್ವಲ್ಪ ಅವಸರ ಮಾಡ್ಬೇಡ.
ಹಾಕ್ಬೇಡ ಮರ ಮ್ಯೂಸಿಕ್
ನಿನ್ ಗಟ್ಟಾಗೆ ಅಂತ
ಎಲ್ಲ ನಮ್ಮ ಊರ್ನೇ ತಡ್ಕೊಂಡ್ ನಾ ಹೆಂಗ್ ತಡ್ಕೊಂಡ್ ಹೇಳು.
ಇದನ್ ಸೀದಾ ನಿಂದ್ರಾಗ ತುರುಗ್ತೀನಿ.
ಅಲ್ಲ ಮೂಡ್ ಆಪ್ಷನ್ ಮಾಡ್ಬಿಡ್ತಪ್ಪ ನಮ್ದು.
ಏ ನಂದೇನ್ ಲವ್ ಮಾಡ್ತೀಯ ಮುಡ್ದಾರ ಗಟ್ಟೈತಿ ನೋಡ್ದಾರ. ಮೊದಲ ಕಾಕ ಹುಡ್ಕೊಂಬಾರ ಜೋಕುಮಾರ
ಹುಡುಕ್ಬಾರ್ದು ಹುಡುಗಿ ನಿನ್ನ ಆಕಳ. ನನ್ನ ಊರಿ ನಾ ಕರಿತೀನಿ, ನಿನ್ನ ಊರಿ ನೀ ಕರಿ.
ಕರ್ಲೆ ರಾಣಿ ಬಾ.
ಹಾ ಕರಿ. ಹ್ಮ್, ಇಲ್ಲೇ ಇಲ್ಲೇ ಬಂದೈತಪ್ಪ ಅದು. ಏ ರಾಜ ಬಾ.
ಹಾ ಬಂತು ಬಂತು ಬಂತು. ನೀತ ಬಾ ನೀತ.
ಗುಡೂರ ಜಾತ್ರೆಗೆ ಬಾರ ಗೆಳತಿ, ಗೆಳತಿನ ಕರಕೊಂಡ ಹಿಂದಿಂದ ಬರತೇನ ನಡಿಯ ಗೆಳತಿ ಗಾಡಿ ತಗೊಂಡ. ನಾ ಪ್ರೀತಿಲೆ ಕೊಡಸಿದ ಲಂಗಾದವ ನೀ ಉಟ್ಟುಕೊಂಡ, ನಿನ್ನ ಮಂದೆಗ ಎದ್ದ ಕಾಣುವಂಗ ಹೂವ ಮುಡ್ಕೊಂಡ, ನಿನ್ನ ಮೆತ್ತನ ಕೈಗೆ ನೀರಿ ನೀರಿ ಮಿಂಚು ಮದರಂಗಿ ಹಚ್ಚಕೊಂಡ. ಜಾತ್ರೆಗೆ ಬಾರ ಪಾತರ ಗಿತ್ತಿ ಗೆಳತಿನ ಕರಕೊಂಡ, ಹಿಂದಿಂದ ಬರ್ತೀನಿ ನಡಿಯ ದೋಸ್ತನ ಗಾಡಿ ತಗೊಂಡ.
ಸುಮ್ಮನೆ ನಿಂದಿರ್ತೇನೆ ಇಲ್ಲ.
ಬೇಕನ್ನ ಅದಕ್ಕೆ ಕೇಳಿದ್.
ಅಂಬಾ
ಬಾರಪ್ಪ ಮಗನ ಸಂಜ, ಈ ಮಗ ನಾನು ಹೋರಿ ಕರೆದ್ರಿ ಇವನು ಹಳೆ ಕಂಪ್ನಿ ಪುಂಗ ಒದ್ರದಂಗ ಉದುರ್ಕೊಂತ ಬಂದ್ ನೋಡ್ರಿ.
ಏ ಏ ದೋಸ್ತ, ನಾನು ದಾರಿ ಹಿಡಿದು ಬರಾಕತ್ತಿದ್ದೆ. ನಾವು ನೀನ ಕೂಗಿ ಕರ್ದಂಗ ಅಕ್ಕಿ ಅಲ್ಲ, ಅದು ನಮ್ಮದದು. ನೀ ಕೂಗಿ ಕರ್ದಂಗ ನೋಡ ದೋಸ್ತ, ಅದಕ್ಕ ಅದ ಹುರುಪ್ನ್ಯಾಗ ನಿನ್ ಹೋರಿಗತೆ ಅಂಬಾ ಅನ್ಕೋತ ಬಂದ್ ನೋಡೋ ದೋಸ್ತ. ಮತ್ತೇನ್ ಸೇವಂತಿ?
ಬಿಡ ಬಿಡ ನಂದು
ನೋಡೋಣ, ನಿನ್ನ ಹೊತ್ತೊಂದಕ್ಕಿನ ಬಡಿಗೆ ಹೊತ್ತೊಂದಕ್ಕಿನ ನೋಡೋಣ. ಮತ್ತೇನ್ ಸೇವಂತಿ, ಕೈಯಾಗ ಅಗದಿ ಅವನು ನಿನಗೆ ಏಟ್ ಅನುಕೂಲ ಆಗತ್ತ ಅಷ್ಟು ಉದ್ದನ್ ಬಡಿಗೆ ಹಿಡ್ಕೊಂಡ್ ನಿಂತಿ.
ನಂದದ
ನಂದು ಲೇಪ ಅದು.
ಏ ತಗೋರ ಮಾರ.
ಸುಮ್ಮಿರಲ್ಲ ಸಂಜೆ ನೀನು.
ನಿನ್ನ ನೀನೇ ನನಗ್ ಬೇಡ.
ಪುಣ್ಯಾತ್ಮವ ನಿನಗ.
ಮತ್ತೇನ್ ಸೇವಂತಿ, ಒಂದ್ ಜೋಡಿ ಏನೋ ಮಾತಾಡ್ಕೊಂತ ನಿಂತಂಗ ಕಾಣ್ತೈತಿ.
ಏ ಮಾತಾಡೋ ಆಗತ್ ಬರ್ರೋ ಸಂಜು. ಒಂದ್ ಆಕಳ ಬಿಡ ಬೈದ್ರತ್ಯಾ, ಅವನು ಹೋರಿ ಕಳ್ಕೊಂಡೈತಿ.
ಹ್ಮ್. ಅಬ್ಬಾ.
ಅದನ್ನ ಇಬ್ರು ಮಾತಾಡ್ಕೊತ ನಿಂತಿದ್ವಿ ನೋಡು.
ಅವನ್ ಹೆಂಗ ಮುಗ್ಲಿ ಮಸ್ತ. ಹಾ ಹಾ, ಏನಾಗೈತಂದಿ?
ಯಾವ ಬಾಟ್ಲಿ ಅಂತ ಅವನ.
ನನ್ನ ಆಕಳ ಬುಡ ಬೈದ್ರೈತಿ, ಅವಂದು ಹೋರಿ ಕಳ್ದೈತಿ. ಅದಕ್ಕ ಮಾತಾಡ್ಕೋತ ನಿಂತಿದ್ವಿ.
ನಿನ್ನ ನಾಲ್ಕು ಬಿಡ ಬೆದರಿತ್ತ ಮಾತು ಮುಂದ್ ಹೋತು.
ಹೋಗಿಲ್ಲ, ಹಿಂದ ಐತಿ.
ಆಯ್ತಾ ಜಗ್.
ನೀ ಮುಂದ್ ಹೋಗ್ಸು.
ಲೇ ಮಗನ ಸಂಜ, ಈಕಿಂದು ಆಕಳು ಕಳ್ದೈತಿ, ನಾನು ಹೋರಿ ಕಳ್ದೈತಿ, ಅದಕ್ಕ ಹೊಂಟಿದ್ದಿಲ್ಲ ಅಪ್ಪ ಅವನು. ನೀ ಯಾಕೆ ಬಂದ್ಯೋ ನಿನ್ನ ಅವನು?
ವೆಂಕಟರಮಣ ಗೋವಿಂದ ಗೋವಿಂದ,
ಏನೈತಿ ಒಳಗ ಏನೈತಿ?
ಶ್ರೀರಮಣ ವೆಂಕಟರಮಣ ಗೋವಿಂದ ಗೋವಿಂದ. ಈ ಸುದ್ದ ಆತ್ ನೋಡ್ರಿ. ಹುಡುಗ ಹುಡುಗಿ ಕಳ್ಕೊಂಡು ಸುದ್ದಿ ಕೇಳಿದ್ವಿ ನಾವು ಈ ಕಿವಿಲೆ. ಇನ್ನು ಆಕಳ ಹೋರಿ ಕಳ್ಕೊಂಡು ಆದ್ಮೇಲೆ ಇವರಿಬ್ರು ಕಳ್ಕೊಳ್ಳೋದಂಕಳು ಗ್ಯಾರಂಟಿ. ಸೇವಂತಿ ಸೇವಂತಿ
ಹಾ.
ಏ ಚಿಣಿಮಿಣಿ.
ಚಿಪ್ಪಡಿ
ಏನಾಚಿ?
ಸೇವಂತಿ, ನಿಂದು ನಿಂದು ಬೆದಿ ಬಂದಿತ್ತನು ಆಕಳ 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 ಆಕಳ.
ಹಾ. ಹಾ, ನಂದು. ಹಾ, ನಂದ. ಹಾ. ಹ್ಞೂ, ನಾನು ಆಕಳ ಬೆದಿಗ್ ಬಂದ್ಬಿಡತ್ತಿ.
ಸಂಜೆ ಸಂಜ
ಹೇಳಪ್ಪ ಮಂಜ.
ಆಕಿನ ಆಕಳು ಬೆದೆ ಬೆಳೆದು ಕರಿಯಪ್ಪ ಅಪ್ಪ. ನಾನು ಹೋರಿಲ್ಲ ಅಪ್ಪ, ಮೇಯಾಕತ್ತಿದ್ದ ಬದನ್ಯಾಗ ಯಾ ನಮ್ಮನೆ ಕುಯ್ ಕರಿಬೇಕು ಬಂತ ಹಿಂಗ್ ಕಣ್ಣು ಹೊಡಿತ್ ನೋಡಿ ಅವನು ಅನ್ನೋದು. ಅದಕ್ಕ ನಾನು ಹೋರಿ ಕೈಯಾಗಿ ನಾ ಕಸ್ಕೊಂಡು ಹೋಗಿದ್ದ ಕರೆ, ಎಲ್ಲಿ ಹೋದುವೋ ಏನೋ ಆ ದೇವ್ರಿಗೆ ಗೊತ್ತು. ಒಟ್ಟ ಸಿಗೋಲು ಲೇ ಸಂಜೆ. ನೀ ಹೆಂಗ್ಯಾಕೆ ಮಾಡ್ತಿ? ಸುಮ್ಮನೆ ನಿಂತು ನೋಡು.
ಅವನು ಬೆದಿಗ್ ಬಂದಾನ.
ಏಯ್ ಬಿಡ್ಲೇನ?
ಕಮಾನು ಡಾರ್ಲಿಂಗ್, ಸಿಡೋನು ಡಾರ್ಲಿಂಗ್, ಇನ್ನೇನು
ಮುಂದ ಬಂದ ಹುಡುಗ ಕೈ.
ಬಿಡ್ಲ ನಾನು ಊರಿನ.
ಏ ದೋಸ್ತ, ನಿನ್ನ ಮಂಜಾನು ಕರ್ಕೊಂಡೋಗಿ ಈಕಿನ ಪಾರ ಕೈಯಾಡ್ಸಂಗ.
ನಿಂದಲ್ ಬಿಡ.
ಬರ್ರಿ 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 ಅಕ್ಕ ತಂಗಿ.
ಏ ಸೇವಂತಿ, ನಿನ್ನ ನಾಲ್ಕು ಎಲ್ಲೈತೈತೆ ತಿಳಿದಿ? ಬಾಬಾ, ನನ್ನ ಜೋಡ್ ಬಾ, ಹುಡುಕಿ ಕೊಡ್ತೀನಿ.
ಏ ಹುಡುಗ, ನನ್ನ ಆಕಳ ಹೊಡಿ ಕೊಡು, ನಿನ್ನ ಕೈ ಮುಗಿತೀನಿ.
ಸಂಜೆ ಮಗನ ಏನ ಮಾಡಿದಲ್ಲ ಗದ್ಲ ಇದನ್ನ.
ತನಕ ಬಂದದ್ರಿ. ನಾವು ನೋಡ್ರಿ ಮಿಕ್ಸರ್ ರಿಪೇರಿ ಮಾಡಿ ಕೊಡ್ತೀವ್ರಿ.
ಹೌದಾ?
ನೀ ಇದ್ದಿ ಇಷ್ಟು ಅಲ್ಲ, ನಾನು ಮೂರು ಬಿಟ್ಟು ನಿಂತ್ರ ಕತ್ತಿ ಕಬ್ಬಾಗತ್ತ. ನೀ ಇದ್ದಿ ಇಷ್ಟು ಜಗ್ಗಾಡಕ್ ಹೋಗ್ಬೇಡ.
ಶರಣು
ಮುಂದ ನನ್ ಹೇತ್ ಕುಂತಾಳ, ನಮ್ಮ 9 ಮಂದಿ ಅವ್ವರ್ ಕುಂತಾಳ, ನಾನು ಫಸ್ಟ್ ಏತ್ ಕುಂತಾಳ ನಮ್ಮ ಅವ್ವ ನವ್ವ.
ಶರಣು
ಒಂದು ತೊಲಿ ಬಂಗಾರ ಹಾಕ್ಯಾಳ ಇವತ್ತ. ಏನು ಸುಮ್ಮರು, ಬಾಳ್ ಜಗ್ಗಾಡಬೇಡ. ಮತ್ ನಿಮ್ ಮೂರನೇದಕ್ಕಿ ಒಂದು ಎರಡು ಅಲ್ಲದವು, ನಿಮ್ ಮೂರನೇದಕ್ಕಿ.
ನಾನಿನ್ ತಂಗಿಯಪ್ಪ,
ಏ ನಿಮ್ಮ ಮೌನ ಬೇಬರ್ಸಿ.
ಹಾ ಯವ್ವ.
ನಾನಿನ್ ತಂಗಿ.
ಸತ್ಯವಾದ ಮಾತಿದು.
ಆಕಿ ರೂಪಪ್ಪ.
ಕರೆ ಹುಡುಗಿ, ಹೋದ ವರ್ಷ ಬಂದಿದ್ದಿ, ಮಳೆ ಅರ್ಧಕ್ಕಾತ ಮಾವ, ಈಗ ಅರ್ಧಕ್ಕಾಗೈತಿ. ಇನ್ನೊಮ್ಮೆ ಪೂರ ಆಗ ಮುಂದೆ ಕಳ್ಸು, ನಿನಗ್ ಸಾಕ ಮಟ್ಟ ನೀ ಹೆಂಗಂತ ಹೆಂಗ್ ಸರ್ವಿಸ್ ಕೊಡ್ತೀನಿ ಅಂದಿದ್ದಿ. ಈಗ ಬಂದಿ ಸರ್ವಿಸ್ ಕೊಡಕತ್ತಿ ನೀನು.
ಒಂದ್
ಅದ್ರ ಶಾಸ್ತ್ರ ಐತಿ ಅದು.
ಏ ಬಂದಾನೆ ಹಸು
ಗಳ್ಳಂಗ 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 ಗಳ್ಳಂಗ.
ಮಾಮ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತೀನಿ, ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ ಅಂಗಾಲ ಹಿಡಿದಾಡಿ. ಬಾಳ ಚಂದನ ಜೀವನ ಮಾಡತನ.
ಲೇ.
ಅಲ್ಲ, ಇವಾಗ ಯಾವ ಕೈ ಕೊಡ್ಬೇಕಲ್ಲ? ಅಡ್ಸು ಬಿಟ್ಟೆ ಕುರಿ ಕಾಯ್ತಿರ್ತಾನ, ಕೈ ಕೊಡ್ಬೇಕು. ಯಾರು ಕೈ ಕೊಟ್ರ ನಾವು
ಏ, ಎಷ್ಟ್ ಮನ್ಸಿಗೆ ಸತ್ತಿಲ್ಲ ಅವ ಅನ್ನ ಅಂದಿಲ್ಲ, ನಾನು ನೀನು ಅಂದಿಲ್ಲ ನೀ.
ಅಲ್ಲ, ಅವನು ಅನ್ನಂತಿ ಮತ್
ಅಂದ್ರ ಬದ್ಲಾತ್ ನೋಡ್ರಿ ನನ್ನ ಚೊಣ್ಣ. ಹಂಗಿದ್ರೆ ಹತ್ ಬರೋ ಹುಡುಗಿ ನನ್ನ ಬೆನ್ನ.
ಅಲ್ಲೇ ಮಗನ ಸಂಜೆ ಅಕ್ಕಿನ ಆಕಳ ನನ್ನ ಊರ್ಲು ಮಾಡಕತ್ತ ಒಂದ.
ಅಂದ ನಿಂದ ನೋಡೇ ಬಿಡಲ್ಲ. ಚಾಲೋ ಸುರು ಹಾಕೋ ಹಾಕ.
ವಾಟಿಕ ಶಾಂಪ ಹಚ್ಚಿ ತೊಳೆದಳ, ಎಷ್ಟ ಹೊಲಸ ನಾರುತ್ತಾವ ಕೂದಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇತರು ಸಪುಣ ಕೈ ಮಾಡಿ ಕರಿಯಾಕಿ ನಮ್ಮ ಸೇವಕ.
ವಾಟಿಕ ಜಪ ಹಚ್ಚಿ ದಳದಳ ಏಳು ಚಂದ ನರತವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಪ್ಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ. ವಾಟಿಕ ಜಪ, ವಾಟಿಕ ಜಪ, ವಾಟಿಕ ಜಪ ಹಚ್ಚಿ ದಳದಳ ಎಂತವಂತ ನರತವ ಕೂದಲ. ನಗೈತಿ ಸಣ್ಣಕ್ಕಿ ಲವ್ ಸ್ಟೋರಿ, ಮನಸಾಗೆ ತಾಳ ಈ ಚೋರಿ, ಹೆಜ್ಜಿ ಕಟಗೊಂಡ ಗೆಜ್ಜಿ ಎಡತಳನೆಲ್ಲ ನೋಡುವಂಗ ತೋರ್ಸಾರಿ. ಗಡಿವಾಳ ಮಾಡ್ತಾಳ ಭರ್ಜರಿ, ಕುಲದಾಗ ಅಪ್ಪನ ಬಂಗಾರ ರೀ, ಬಂಗಾರವ ನಾನು ಸಿಂಗಾರಕ್ಕೇನು ಕಡಿಮೆ ಇಲ್ಲದಂಗ ಬೆಳೆದಾರಿ. ಈಕೆಲ್ಲ ನೋಡಿದ, ಈಕೆಲ್ಲ ನೋಡಿದ ಬೆಲ್ಲ ಕೊಡುವಂಗ ಆಗತೈತಿ ಬಂಗಾರ ಹೆಂಗ ಮಾಡ್ಲಿ. ಈಕೆಲ್ಲ ನೋಡಿದ ಬೆಲ್ಲ ಕೊಡುವಂಗ ಆಗತೈತಿ ಬಂಗಾರ ಹೆಂಗ ಮಾಡ್ಲಿ, ಆಗತೈತಿ ಬಂಗಾರ ಹೆಂಗ ಮಾಡ್ಲಿ. ಹಿಂದಿಂದ ತಿರುಗೇನ ನಿನಗಾಗಿ ಸೊರಗೇನ, ಹಿಂದಿಂದ ತಿರುಗೇನ ನಿನಗಾಗಿ ಸೊರಗೇನ, ಅಷ್ಟೊಂದು ಸೊಕ್ಕೇನ ನಿನಗ, ಅಷ್ಟೊಂದು ಸೊಕ್ಕೇನ.
ನಿನಗೇನ ಬಂಗಾರ.
ಏ ಹುಡುಗಿ.
ನಮ್ಮ ಹೇಳಮ್ಮ.
ನಿನಗೇನ ಬಂಗಾರ ತ್ಯಾಲೇನ, ನಿನಗೇನ ಬಂಗಾರ ತ್ಯಾಲೇನ, ನಿನಗೇನ ಬಂಗಾರ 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 ಬಂಗಾರ, ನಿನಗೇನ ಬಂಗಾರ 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 ಬಂಗಾರ, ನಿನಗೇನ ಬಂಗಾರ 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 ಬಂಗಾರ, ನಿನಗೇನ ಬಂಗಾರ ತ್ಯಾಲೇನ, ನಿನಗೇನ ಬಂಗಾರ ತ್ಯಾಲೇನ, ಲಾ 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 ಲಾ
ಮುಂಗುಲಿ ಮುಖದಾಕಿ ಬಾದಾಮಿ ಗಿಡ್ಡಿಯಂತಾಕಿ, ಊರಗೆ ನಿನಗ ಮುಗುಲ ತೋರಿಸ್ತಾಳ ಮುಂಗುಲಿ ಮುಖದಾಕಿ, ಬಾದಾಮಿ ಸ್ವಪ್ನದಂತಾಕಿ.
ಆನಂದವೋ ಪರಮಾನಂದವೋ, ಆನಂದವೋ ಪರಮಾನಂದವೋ, ಆನಂದವೋ ಪರಮಾನಂದವೋ.
ಗುಡೂರ ಜಾತ್ರೆ ನಡೆದೈತಿ ಜೋರ, ಬಳಿಯ ನಂದಿನಿ ನೀ ಮುಟ್ಟುಗೋಬರ. ಗುಡೂರ ಜಾತ್ರೆ ನಡೆದೈತಿ ಜೋರ, ಬಳಿಯ ನಂದಿನಿ ನೀ ಮುಟ್ಟುಗೋಬರ. ಎಲ್ಲರ ನೀ ಬಾರ, ಹುಡುಗಿ ಬರಗಡ ನಿಂತಾಳ. ಎಲ್ಲರ ನೀ ಬಾರ, ಹುಡುಗಿ ಬರಗಡ ನಿಂತಾಳ. ಸಾರೋಗ ಹಾರಾಟ ಹನುಮಾನ ಚೆಲ್ಲಾಟ, ಸಾರೋಗ ಹಾರಾಟ ಹನುಮಾನ ಚೆಲ್ಲಾಟ, ನಾಟಕ ನೋಡೋಣ ಬಾ, ಜನಶಕ್ತಿ ಜಾಗೃತಿ ಹೋಗುವ.
ಆನಂದವ ಪರಮಾನಂದವ ಅನ್ಸಾವ ಬಾಸಾವ ಕುಟ್ಟಾವ ಜಿಗಿದಾವ ಅನ್ಸಾವ ನಿನಗೆ ಕದಲಿಲ್ಲ ಜಿಗಿದಾವ ಹುಡುಗ ತಕ್ಕದಾಗಲ್ಲ ಅನ್ಸಾವ ನಿನಗೆ ಕದಲಿಲ್ಲ ಜಿಗಿದಾವ ಹುಡುಗ ತಕ್ಕದಾಗಲ್ಲ. ಏನೈತಿ ಒಳಗ ಏನೈತಿ, ಏನೈತಿ ಒಳಗ ಏನೈತಿ?
ಏನೈತಿ ಮಾವ, ಏನೈತಿ ನಿನ್ನ ಮಗಳ ಹತ್ರ ಅಂತ ಏನೈತಿ?
ಗೊಬ್ಬರ ಸಿಕ್ಕ ಹೇಳ್ತೀನಿ ಮಗ ನಿನಗೆ.
ಮಾವ ನಿಮ್ಮ ಮಗಳ ಹತ್ರ ಏನೈತಿ, ಏನೈತಿ ಅಂತ ಏನೈತಿ?
ಬದುಕೈತಿ ಚಿನ್ನ ಬದುಕೈತಿ.
ಆ ಪಡ್ಸ ನಾವು ನಿನಗ ತೋರ್ಸೋದಿಲ್ಲ, ತೋರ್ಸೋದಿಲ್ಲ ಮಗನ, ತೋರ್ಸೋದಿಲ್ಲ.
ನಿಮ್ಮವನ ಈಗರ ಸಮಾಧಾನ ಆಗ್ತೀನಿ ಈಗ. ನಡಿ ನಮ್ಮ ಮನೆಗೆ.
ಹಾ, ಸಾಕ್ ಬಾ, ಮತ್ತೆ ಬಡಿತಾರ.
ನಡಿ.
ಹೋಗಂಬ.
ನಡಿ.